ದೇಶ ಕಂಡ ಧೀಮಂತ ನಾಯಕ ಮೋದಿಜಿರವರನ್ನು ಈ ಬಾರಿ ಬೆಂಬಲಿಸಿ ಮತ್ತೊಮ್ಮೆ ಅವರನ್ನು ಈ ದೇಶದ ಪ್ರಧಾನಿ ಮಾಡಬೇಕು ಎಂದು ವಿಜಯಪುರ ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ಮಾಡಿ ಮಾತನಾಡಿ, ರಾಜ್ಯದ ಕಾಂಗ್ರೆಸ್ ಪಕ್ಷ ಯಾವುದೇ ನೈತಿಕತೆ ಇಲ್ಲ. ದೇಶದಲ್ಲಿ ಇರುವ ದೊಡ್ಡ ದೊಡ್ಡ ಹಗರಣಗಳನ್ನು ಮಾಡಿರುವುದೇ ಕಾಂಗ್ರೆಸ್ ಪಕ್ಷದ ನಾಯಕರು. ರಾಜ್ಯದಲ್ಲಿ ಇಂದು ಖಾಲಿ ಚೊಂಬು ಹಿಡಿದು ಜಾಹೀರಾತುಗಳನ್ನು ನೀಡಿ ಚೊಂಬು ಹಿಡಿದು ಪ್ರತಿಭಟನೆ ಮಾಡುವುದು ಯಾವ ನ್ಯಾಯ? ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ ಅಪ್ಪಾಜಿ ರಾಜ್ಯಕ್ಕೆ ನೀಡಿರುವ ಕೊಡುಗೆ ಅಪಾರವಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರವನ್ನು ಮಾಡಿದ ಕುಮಾರಸ್ವಾಮಿಯವರನ್ನು ಈ ಲೋಕಸಭೆ ಚುನಾವಣೆಯಲ್ಲಿ ಎನ್.ಡಿ.ಎ ಅಭ್ಯರ್ಥಿ ಡಾ ಸುಧಾಕರ್ ಅವರನ್ನು ಬೆಂಬಲಿಸಿ ಅತಿ ಹೆಚ್ಚು ಮತಗಳನ್ನು ನೀಡಿ ಗೆಲ್ಲಿಸಬೇಕು ಎಂದರು. ರಾಜ್ಯದ ಕಾಂಗ್ರೆಸ್ ಪಕ್ಷದ ಬಿಟ್ಟಿ ಭಾಗ್ಯಗಳನ್ನು ನಂಬಬೇಡಿ. ಇದು ಶಾಶ್ವತ ಗ್ಯಾರಂಟಿ ಯೋಜನೆಗಳಲ್ಲ, ಎಂದಿಗೂ ನಿಂತು ಹೋಗುತ್ತದೆ, ಯಾರಿಗೂ ಗೊತ್ತಿಲ್ಲ. ಈ ಗ್ಯಾರಂಟಿಯನ್ನು ನಂಬಬೇಡಿ. ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಮುಳುಗುವ ಹಡಗು ಇದು, ಈ ಬಾರಿ ಮುಳುಗುತ್ತದೆ ಎಂದರು. ಈ ದೇಶಕ್ಕೆ ಮತ್ತೊಮ್ಮೆ ಮೋದಿ ಪ್ರಧಾನಿಯಾಗಬೇಕು. ರಾಜ್ಯದಲ್ಲಿ 28 ಸ್ಥಾನಕ್ಕೆ 28 ಸ್ಥಾನ ಗೆಲ್ಲುವ ವಿಶ್ವಾಸವಿದೆ ಎಂದರು. ರಾಜ್ಯದಲ್ಲಿ ಜೆಡಿಎಸ್ ಪಕ್ಷದ 3 ಅಭ್ಯರ್ಥಿ ಗೆಲುವು ಖಚಿತ ಎಂದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಸುಧಾಕರ್, ಮಂಡಿಬೆಲೆ ರಾಜಣ್ಣ, ವೆಂಕಟೇಶಯ್ಯ, ಲಿಂಗರಾಜು, ಚಂದ್ರಶೇಖರ್, ದೊಡ್ಡಗೌಡ ಇನ್ನು ಮತ್ತಿತರರು ಇದ್ದರು.
ಪಾಲಿನ ಪಾತ್ರವನ್ನು ನಿರ್ವಹಿಸಿದಂಥ ದಕ್ಷಿಣ ಭಾರತದ ಶಾಶ್ವತ ಪ್ರಧಾನಮಂತ್ರಿಗಳು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಹೆಚ್ಚಿಗೆ ರೈತ ಹೋರಾಟಗಾರರಾದಂಥ ದೇವೇಗೌಡಜಿಯವರು ಮತ್ತು ಸುವರ್ಣ ಕರ್ನಾಟಕ ಕಂಡಂಥ ಸುವರ್ಣ ಮುಖ್ಯಮಂತ್ರಿಗಳು ಕುಮಾರಣ್ಣವರು ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ಕ್ರೋಢೀಕರಿಸಿಕೊಂಡು NDA ಪಕ್ಷವಾಗಿ ನಮ್ಮ ಪಕ್ಷ ಹೊರಹೊಮ್ಮಿರೋದು. ಸೊ ಅದರ ಭಾಗವಾಗಿರೋದು ಕಾರ್ಯಕರ್ತರಿಗೆ ಮತ್ತು ಕನ್ನಡ ನಾಡಿನ ಜನತೆಗೆ ಬಹುತೇಕ ಹೆಮ್ಮೆ.
ಚೇರ್ ಕಿತ್ಕಿಂತ ಅಷ್ಟೇ ಸಾಕು.
ಎಲ್ಲಪ್ಪ ಚೀಟಿ.
ರನ್ ಮಾಡಿ ಸರ್.
ಭಾರತ ದೇಶದಲ್ಲಿ ಸುಸ್ಥಿರ ಆಡಳಿತ, ಸುಭದ್ರ ಸರ್ಕಾರ, ಸಮರ್ಥ ನಾಯಕತ್ವ, ಮತ್ತು ಭಾರತದ ಹಿರಿಮೆಯನ್ನು ವಿಶ್ವಮಟ್ಟಕ್ಕೆ ಕೊಂಡೊಯ್ದು ವಿಶ್ವದ ಅಗ್ರಗಣ್ಯ ರಾಷ್ಟ್ರವಾಗಿ ಮುಂದಿನ 10-20 ವರ್ಷಗಳಲ್ಲಿ ಜಗತ್ತಿನ ಅತ್ಯಂತ ಅಭಿವೃದ್ಧಿಶೀಲ ರಾಷ್ಟ್ರವಾಗಿ ಭಾರತ ದೇಶವನ್ನು ನಾವು ನೋಡಬೇಕು ಅನ್ನೋ ಕನಸನ್ನು ಮುಂದಿಟ್ಕೊಂಡ್ರೆ, ಭಾರತ ದೇಶದ ಎಲ್ಲ ಸಮಾಜದ ಮುಂದೆ ಆಯ್ಕೆ ಇರೋದೇನು ಅಂದರೆ, ಈಗಿನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮತ್ತೊಮ್ಮೆ ಮೋದಿಜಿಯವರ NDA ಸರ್ಕಾರ ನಮ್ಮ ದೇಶಕ್ಕೆ ಅನಿವಾರ್ಯ ಅನ್ನೋ ಮಾತನ್ನು ರಾಷ್ಟ್ರದ ಎಲ್ಲ ಪ್ರದೇಶಗಳ ಜನ ಕೂಡ ಮಾತಾಡ್ಕೊತಾರೆ ಮತ್ತು ಅಭಿಪ್ರಾಯ ವ್ಯಕ್ತಪಡಿಸೋದನ್ನು ನಾವು ನೀವೆಲ್ಲ ಕಂಡಿದ್ದೀವಿ. ಸೊ ಈಗ ನಾವು ಚುನಾವಣೆಯ ಹುಸ್ತೆಯಲ್ಲಿ, ಚುನಾವಣೆ ಘಟ್ಟದಲ್ಲಿರುವಾಗ ಈಗ ಒಂದು ಹಂತದ ಚುನಾವಣೆ ಮುಗಿದಿದೆ. ಇನ್ನು 48 ಗಂಟೆಗಳ ನಂತರ ಎರಡನೇ ಹಂತದ ಚುನಾವಣೆ ಕೂಡ ನಾವು ಈ ಕನ್ನಡ ನಾಡಿನಲ್ಲಿ ಮೊದಲನೇ ಸುಮಾರು 12-13 ಜಿಲ್ಲೆಗಳನ್ನು ಮುಗಿಸ್ತೇವೆ.